ಬಿಳಿಯ ಬಣ್ಣದ ಕಾಗದದ ಮೇಲೆ ಪುಟ್ಟ ಮಂತ್ರ ಬರೆದು ಅದರ ಜೊತೆಗೆ ನೀವು ಯಾವ ವ್ಯಕ್ತಿಯನ್ನು ನಿಮ್ಮ ಕೈವಶ ಮಾಡಿಕೊಳ್ಳಬೇಕು ಅಂದುಕೊಳ್ಳುತ್ತೀರೋ ಅವರ ಹೆಸರನ್ನು ಬರೆದು ಈ ತಂತ್ರ ಮಾಡಿ ಸುಟ್ಟು ಹಾಕಿ ನೋಡಿ, ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳುತ್ತಾರೆ. ಯಾವೆಲ್ಲ ವ್ಯಕ್ತಿಗಳು ನಿಮ್ಮ ಮಾತುಗಳನ್ನು ಕೇಳಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ನಿಮ್ಮ ಜೀವನದಲ್ಲಿ ಸ್ತ್ರೀ ಪುರುಷ ವಶೀಕರಣ ಮತ್ತು ಮಾಟ ಮಂತ್ರದಂತಹ ಸಮಸ್ಯೆಗಳು ಏನೇ ಇದ್ದರೂ ವಿಶ್ವದ ಏಕೈಕ ಗುರುಗಳು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಇವರಿಂದ ಮಾತ್ರ ಇದು ಸಾಧ್ಯ. ಒಂದು ಫೋನ್ ಮಾಡಿ ಉಚಿತವಾಗಿ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ. ಮತ್ತು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ. ನಾವು ನೀಡುವಂತಹ ಪ್ರತಿ ಸಮಸ್ಯೆ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಯಾವ ವ್ಯಕ್ತಿಗೆ ನೀವು ಈ ವಶೀಕರಣ ತಂತ್ರಗಳನ್ನು ಮಾಡಿಕೊಳ್ಳಬಹುದು ಅಂತ ನೋಡುವುದಾದರೆ, ತಂದೆ ತಾಯಿ ಮಾತು ಕೇಳದೆ ಮಕ್ಕಳು ಪ್ರೀತಿ ಪ್ರೇಮದ ಬಲೆಗೆ ಬಿದ್ದು ಪ್ರೀತಿಸಿದವರನ್ನೇ ಮದುವೆ ಆಗಬೇಕು ಅಂತ ಹಠ ಹಿಡಿಯುತ್ತಿದ್ದರೆ, ಅಥವಾ ಗಂಡ ಹೆಂಡತಿಯನ್ನು ಬಿಟ್ಟು ಪರಸ್ತ್ರೀ ಸಹವಾಸ ಮಾಡುತ್ತಿದ್ದರೆ, ಅವನು ಅವಳಿಗೆ ದಾಸನಾಗಿ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳದಿದ್ದರೆ, ಇಂತಹ ಕೆಟ್ಟ ಚಟಗಳನ್ನು ಬಿಟ್ಟು ನೀವು ಹೇಳಿದ ಹಾಗೆ ಕೇಳಲು ಇರುವ ತಂತ್ರವೇ ಈ ವಶಂ ತಂತ್ರ. ಈ ತಂತ್ರದಲ್ಲಿ ಹೇಗೆ ಯಾವ ವಿಧಾನದಲ್ಲಿ ಬಿಳಿಯ ಕಾಗದದ ಮೇಲೆ ಬರೆದು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ನೀವು ಯಾವ ವ್ಯಕ್ತಿ ನಿಮ್ಮ ಮಾತುಗಳನ್ನು ಕೇಳಬೇಕು, ನಿಮ್ಮ ಮಾತುಗಳನ್ನು ಕೇಳದೆ ಅವರಿಷ್ಟ ಬಂದಂಗೆ ಅವರು ಆಡ್ತಾ ಇದ್ದಾರೆ ಅನ್ನೋದಾದರೆ ಆ ವ್ಯಕ್ತಿಯ ಹೆಸರನ್ನು ಮೊದಲನೇದಾಗಿ ಕೆಂಪು ಅಕ್ಷರದಲ್ಲಿ ಬರೆದುಕೊಳ್ಳಿ. ರೆಡ್ ಇಂಕ್ ಪೆನಲ್ಲಿ ಬರೆದುಕೊಳ್ಳಬೇಕು. ಗಟ್ಟಿಯಾಗಿ ಬರ್ಕೊಳ್ಳಿ. ಅವರ ಹೆಸರು ಸುರೇಶ ಅಂತಿದ್ರೆ ಸುರೇಶ ಅಂತ ಬರಿಬೇಕು. ಅದರ ಕೆಳಗಡೆ ಆ ಹೆಸರಿನ ಎಷ್ಟು ಅಗಲ ಇರುತ್ತೋ ಅಷ್ಟು ಅಗಲಕ್ಕೂ ಒಂದು ವೃತ್ತಾಕಾರವನ್ನು ರಚನೆ ಮಾಡಿ ಮಧ್ಯದಲ್ಲಿ ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಿ ಅರಿಶಿಣ ಕುಂಕುಮವನ್ನು ಹಾಕಿ ಮಿಶ್ರಣ ಮಾಡಿ ಅಕ್ಷತೆ ಕಾಳನ್ನಾಗಿ ಮಾರ್ಪಾಡು ಮಾಡಿಕೊಳ್ಳಿ. ಇಷ್ಟನ್ನು ಸೇರಿಸಿ ಒಂದು ಕೈಯಲ್ಲಿ ಚೆನ್ನಾಗಿ ಮುದರಬೇಕು. ಓಂ ರೀಂ ಕ್ಲೀಂ ಆಕರ್ಷಣಂ ವಶ್ಯಂ ಸುರೇಶ ವಶಂ ಸ್ವಾಹ ಅಂತ 21 ಬಾರಿ ಈ ಮಂತ್ರವನ್ನು ಹೇಳಬೇಕು. ಅಕ್ಷತೆ ಕಾಳಿನಾಗೆ ಮಾಡಿಕೊಂಡಿರುವ ಆ ಕಾಗದವನ್ನು ತೆಗೆದುಕೊಂಡು ಬಂದು ಅದರ ಮೇಲೆ ನಿಂಬೆಹಣ್ಣನ್ನು ಇಟ್ಟು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಅವರು ಒಂದು ತಂತ್ರನ ಹೇಳ್ತಾರೆ. ಅದಾದ ಬಳಿಕ ಆ ನಿಂಬೆಹಣ್ಣನ್ನು 3 ಹೋಳು ಮಾಡಿ ಅಕ್ಷತೆ ಕಾಳಿನ ಜೊತೆಗೆ 3 ಕೂಡುವ ರಸ್ತೆಯ ದಿಕ್ಕಿನ ಮಧ್ಯಭಾಗದಲ್ಲಿ ನಿಂತುಕೊಂಡು 3 ಕಡೆಗೂ ಅದನ್ನು ಎಸೆಯಬೇಕು. ಆ ಕಾಗದವನ್ನು ನೀವು ಪಚ್ಚೆ ಕರ್ಪೂರದಿಂದ ಸುಟ್ಟು ಹಾಕಿ ಭಸ್ಮ ಮಾಡಿ ಅದನ್ನು ನಿಮ್ಮ ಹಣೆಗೆ ತಿಲಕವಾಗಿ ಇಟ್ಟುಕೊಂಡು ಅವರ ಜೊತೆಗೆ ಮಾತನಾಡಿ ನೋಡಿ, ನೀವು ಹೇಳಿದ ಹಾಗೆ ನಿಮ್ಮ ಮಾತನ್ನು ಕೇಳ್ತಾರೆ. ಇದನ್ನು ಮಾಡುವ ಮೊದಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಖಂಡಿತ ಹೇಳುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.